ಎಲ್ಲರಿಗೂ ನಮಸ್ಕಾರ. ಸಂಗಮ ವಂಶದ ಕಥೆಯನ್ನು ನೀವೆಲ್ಲ ಕೇಳಿದ್ರಿ. ಸಾಳುವ ವಂಶಕ್ಕೆ ಹೋಗೋದಕ್ಕೆ ಮುಂಚೆ ನಿಮ್ಗೆ ಇನ್ನೊಂದು ಪುಸ್ತಕ ಪರಿಚಯ ಮಾಡಿಸ್ತೇನೆ, ತಮಿಳುನಾಡಿನ ಕನ್ನಡ ಶಾಸನಗಳು. ಬಹಳ ಇಂಪಾರ್ಟೆಂಟ್. ಈ ಪುಸ್ತಕನೂ ನೀವು ಮನೇಲಿ ಇಟ್ಕೋಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಇದು ಬರೀ 180 ರೂಪಾಯಿ. ಈಗ ಸಾಹಿತ್ಯ ಸಮ್ಮೇಳನದಲ್ಲಿ ಇದು ಅರ್ಧ ಪ್ರೈಸ್ಗೂ ಸಿಕ್ತು. ನವೆಂಬರಲ್ಲೆಲ್ಲ 50% ಡಿಸ್ಕೌಂಟ್ ಇದೆ ಇದಕ್ಕೆ. ಈಗಲೂ ಸಿಗ್ಬೋದು, ಒಂದು ಸ್ವಲ್ಪ ಡಿಸ್ಕೌಂಟಲ್ಲಿ ಸಿಗುತ್ತೆ ಸಾಹಿತ್ಯ ಪರಿಷತ್ಗೆ ಹೋದರೆ. ತಮಿಳುನಾಡಿನ ಕನ್ನಡ ಶಾಸನಗಳು, ಕೃಷ್ಣಮೂರ್ತಿಯವರು, ಡಾಕ್ಟರ್ PV ಕೃಷ್ಣಮೂರ್ತಿಯವರು ಶಾಸನ ತಜ್ಞರು ಬರೆದಿರೋಂಥದ್ದು. ಬಹಳ ಅದ್ಭುತವಾದಂಥ ಸಂಗ್ರಹ. ತಮಿಳುನಾಡಲ್ಲಿ ನಮ್ಮ ಕನ್ನಡ ಶಾಸನಗಳು ಎಷ್ಟಿವೆ ಅನ್ನೋ ಅಂಥದ್ದು ಬಹಳ ಉಪಯುಕ್ತ ಮಾಹಿತಿ ಇದೆ ಇದರಲ್ಲಿ. ನೀವು ನಿಮ್ಮ ಮನೇಲಿ ಇರಬೇಕಾದಂಥ ಪುಸ್ತಕಗಳಲ್ಲಿ ತಮಿಳುನಾಡಿನ ಕನ್ನಡ ಶಾಸನಗಳು ಸಹ ಒಂದು. ಇದರಲ್ಲಿ ಈ ವಿಜಯನಗರ ಸಂಬಂಧಪಟ್ಟಂಗೆ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, 10ನೇ ಶತಮಾನದ ನಂತರ ತಮಿಳುನಾಡಿನಲ್ಲಿ ಕರ್ನಾಟಕ ರಾಜರು ಯಾರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರಿನ ಒಡೆಯರೆಲ್ಲ ಆಳಿದ್ರಲ್ಲ, ಅದರಲ್ಲಿ ವಿಜಯನಗರದ ಅರಸರ ಶಾಸನಗಳು 60% ಇದೆ. ಅಲ್ರಿ, 60% ವಿಜಯನಗರದ ಅರಸರ ಶಾಸನಗಳೇ ತಮಿಳುನಾಡಿನಾದ್ಯಂತ. ಅಂದ್ರೆ ಇವ್ರು ಎಷ್ಟು ಆಳಿದ್ರು ಅಲ್ಲಿಗೆ ಅಂತ ಗೊತ್ತಾಗುತ್ತೆ. ಇದೊಂದು ಮಾತು ಬಿಡಿ ಬಿಡಿಯಾಗಿ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಮಾತು, ಬಹುತೇಕ ಕನ್ನಡ ಶಾಸನಗಳಿಗೆ ಸ್ಥಳೀಯ ಭಾಷೆಯಾದ ತಮಿಳಿನ ಹಾಗೂ ದೇವಭಾಷೆಯಾಗಿದ್ದ ಸಂಸ್ಕೃತದ ಅವತರಣಿಕೆಗಳು ಸಾಮಾನ್ಯವಾಗಿ ಕಂಡು ಬಂದ್ರು ಸಂಸ್ಕೃತ ಶಾಸನಗಳು ಕನ್ನಡ ಲಿಪಿಯಲ್ಲಿವೆ. ಆಯ್ತಾ? ಕೆಲವು ಸಂಸ್ಕೃತ ಶಾಸನಗಳಿಗೆ ಗ್ರಂಥ ಲಿಪಿ, ನಾಗರಿ ಲಿಪಿ ಬಳಸಿರೋದುಂಟು. ಕನ್ನಡ ಭಾಷೆ ಕರ್ನಾಟಕಾಧೀಶರಾದ ವಿಜಯನಗರ ಸಾಮ್ರಾಟರ ರಾಜಭಾಷೆ. ಗೊತ್ತಾಯ್ತಾ? ಕನ್ನಡ ಭಾಷೆಯು ಕರ್ನಾಟಕಾಧೀಶರಾದ ವಿಜಯನಗರದ ಅರಸರ ರಾಜಭಾಷೆ ಎಂಬ ಗೌರವಾದರಗಳ ಕುರಿತಾಗಿಯೇ ಇಲ್ಲಿ ವಿಜೃಂಭಿಸಿರುವುದು ಕಾಣುತ್ತದೆ. ನೋಡ್ರಿ, ವಿಜಯನಗರದವರು ಕನ್ನಡನ ಎಲ್ಲೆಲ್ಲಿ ತಗೊಂಡೋಗಿದ್ರು ಅನ್ನೋದು ಗೊತ್ತಾಗತ್ತೆ. ವಿಜಯನಗರದವರು ಕನ್ನಡನೇ ನಾವು ಇವತ್ತಿಗೂ ಬಳಸ್ತಾ ಇರೋದು. ಅದಾದ್ಮೇಲೆ ಕನ್ನಡ ಬದಲಾಗ್ಲಿಲ್ಲ. ವಿಜಯನಗರದ ಶಾಸನನ ನಾವು ನಮ್ಮಂತ ಪಾಮರರು, ಶಾಸನ ಓದಕ್ ಬರದೇ ಇದ್ದವರು ಸಹ ಒಂದೆರಡು ಲೈನ್ ಓದ್ಬಿಡ್ಬೋದು. ಯಾಕಂದ್ರೆ ಇವತ್ತು ನಾವು ಏನ್ ಬಳಸ್ತೀವಲ್ಲ ಕನ್ನಡ, ಆ ಕನ್ನಡನೇ ಅವರು ಬಳಸಿರೋದು. ಅಲ್ಲಿಂದ ಬದಲಾಗ್ಲಿಲ್ಲ ಕನ್ನಡ, ಇಲ್ಲಿವರೆಗೂ ಉಳ್ಕೊಂಬಂದ್ಬಿಡ್ತು. ಇದಾಯ್ತಾ? ಇದು ನೋಡಿ, ಇನ್ನೊಂದು ಹೇಳ್ತೀನಿ ನಿಮ್ಗೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಥಿಂಗು. ಮಧುರಾ ವಿಜಯದ 8ನೇ ಸರ್ಗದಲ್ಲಿ ವೀರಕಂಪಣನಿಗೆ, ಯಾರು ಕುಮಾರ ಕಂಪಣ, ಶ್ರೀರಂಗಂನ ರಂಗನಾಥನ್ನ ತಿರುಪತಿಲಿ ಬಚ್ಚಿಟ್ಟಿದ್ದನ್ನು ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಮಧುರೈ ಸುಲ್ತಾನೇಟನ್ನ ಗುದ್ದಿ ಗುದ್ದಿ ಓಡಿಸಿದ್ನಲ್ಲ, ಆ ಅವನಿಗೆ ಅವನ ವೀರತ್ವವನ್ನು ಕುರಿತಾಗಿ ಬರೆದಿರೋದೇ, ಅವನ ಹೆಂಡತಿಯಾದಂಥ ಗಂಗಾಂಬಿಕೆ ಬರೆದಿರೋದೇ ಇದು ಎಂಥದ್ದು ಮಧುರಾ ವಿಜಯಂ. ಆ ಮಧುರಾ ವಿಜಯಮಲ್ಲಿ ಏನ್ ಹೇಳ್ತಾರೆ, 8ನೇ ಸರ್ಗದಲ್ಲಿ ವೀರಕಂಪಣನಿಗೆ ದೇವತೆಯೊಬ್ಬಳು ಪ್ರತ್ಯಕ್ಷಳಾಗಿ ದೈವಿ ಖಡ್ಗವನ್ನು ನೀಡಿ ರಾಮಸೇತುವಿನ ನಡುವೆ ನಿನ್ನ ಜಯಸ್ತಂಭವನ್ನು ನಿಲ್ಲಿಸು ಎಂಬ ಹೇಳಿಕೆ ಬಂದಿದೆ. ನೋಡ್ರಿ, ನೋಡಿ, ಮಧುರಾ ವಿಜಯಂ ಬರೆದಿದ್ದು 14ನೇ ಶತಮಾನದಲ್ಲಿ. 14ನೇ ಶತಮಾನದಲ್ಲಿ ರಾಮಸೇತು ಅನ್ನೋ ಪದ ಬಂದಿದೆ.
14ನೇ ಶತಮಾನದಲ್ಲೇ ರಾಮಸೇತು ಅನ್ನೋ ಪದ ಬಂದಿದೆ ರೀ. ನೋಡ್ರಿ, ಮಧುರಾ ವಿಜಯಂನಲ್ಲೇ ರಾಮಸೇತು ಅನ್ನೋ ಪದ ಬಂದ್ಬಿಟ್ಟಿದೆ. ರಾಮಸೇತುವಿನ ನಡುವೆ ನಿನ್ನ ಜಯಸ್ತಂಭವನ್ನು ನಿಲ್ಲಿಸು ಎಂಬ ಹೇಳಿಕೆ ಬಂದಿದೆ. ಹಾಗೆಯೇ ವಿಜಯನಗರ ಶಾಸನಗಳಲ್ಲಿ ತಾಮ್ರಪರ್ಣಿಯಲ್ಲಿ ಜಯಸ್ತಂಭವನ್ನು ಹಾಕಿಸಿದುದರ ಉಲ್ಲೇಖ ದೊರೆಯುತ್ತದೆ. ಕುಮಾರ ಕಂಪಣ ಅಲ್ಲಿ ಜಯಸ್ತಂಭ ಹಾಕಿಸ್ತಾನೆ. ಎಲ್ಲಿ? ರಾಮ್ ಸೇತುನಲ್ಲಿ, ಅದರ ಹತ್ರ, ಅಂದ್ರೆ ಹೆಚ್ಚು ಕಡಿಮೆ ಧನುಷ್ಕೋಟಿನಲ್ಲಿ. ನೋಡ್ರಿ, ರಾಮಸೇತು ಅನ್ನೋ ಪದ ಬಂದಿದೆ ನೋಡ್ರಿ. ಇಂಟ್ರೆಸ್ಟಿಂಗ್ ಅಲ್ವಾ? ಇನ್ನೊಂದು ಇಂಟ್ರೆಸ್ಟಿಂಗ್ ಪದ ಇದೆ. ತಮಿಳುನಾಡಿನ ಅತ್ಯಂತ ಪ್ರಾಚೀನ ಮೊತ್ತ ಮೊದಲ ಕನ್ನಡ ಶಾಸನ ಯಾವುದು? ಈ ಸ್ಟೋರಿ ನಾನು ನಿಮಗೆ 2019ರಲ್ಲಿ ಹೇಳಿದ್ದೀನಿ. ಇಮ್ಮಡಿ ಪುಲಕೇಶಿಯ ಮೊಮ್ಮಗನಾದಂಥ ಎರಡನೇ ವಿಕ್ರಮಾದಿತ್ಯ ಕಂಚಿಯ ಮೇಲೆ ದಾಳಿ ಮಾಡಿ ಕಂಚಿಯ ಪಲ್ಲವರನ್ನ ಗೆದ್ದು ತನ್ನ ತಾತನ ಕೊಲೆಗೆ ಸೇಡನ್ನ ತೀರಿಸ್ಕೊಳ್ತಾನೆ. ಇಮ್ಮಡಿ ಪುಲಕೇಶಿಯನ್ನ ನರಸಿಂಹವರ್ಮ ಬಂದು ಅವನನ್ನ ಸಾಯಿಸ್ಬಿಡ್ತಾನಲ್ಲ ಇಲ್ಲಿ ಯುದ್ಧದಲ್ಲಿ, ಬಾದಾಮಿಯಲ್ಲಿ ಸಾಯಿಸಿ ಇಡೀ ಬಾದಾಮಿಯನ್ನೆಲ್ಲ ಲೂಟಿ ಮಾಡ್ಕೊಂಡು ಪಲ್ಲವರು ವಾಪಸ್ ಕಂಚಿಗೆ ಹೋಗಿರ್ತಾರಲ್ಲ, ಅದರ ಸೇಡನ್ನ ಅವನ ಮೊಮ್ಮಗನಾದಂಥ ಎರಡನೇ ವಿಕ್ರಮಾದಿತ್ಯ ಕಂಚಿಗೆ ನುಗ್ಗಿ ದಾಳಿ ಮಾಡಿ ಕಂಚಿಯ ಪಲ್ಲವರನ್ನು ಗುದ್ದಿ ಸೋಲಿಸ್ತಾನೆ. ಗುದುಮಿ ಹೊಸಕುತ್ತಾನೆ, ಸೋಲಿಸ್ಬಿಡ್ತಾನೆ. ಸೋಲಿಸಿ ನೋಡಿ ಇಲ್ಲಿ, ಸೋಲಿಸಿ ಕ್ರಿಸ್ತಶಕ 655ರಿಂದ 681 ಚಾಲುಕ್ಯ ವಲ್ಲಭೇಶ್ವರನಾದ ವಿಕ್ರಮಾದಿತ್ಯನು ಕಂಚಿಯನ್ನು ಗೆದ್ದು ರಾಜಸಿಂಗೇಶ್ವರ ದೇವಸ್ಥಾನದ ಐಶ್ವರ್ಯವನ್ನು ಪರಿಶೀಲಿಸಿ ಮತ್ತೆ ಮರಳಿ ಆ ದೇವರಿಗೆ ದತ್ತಿ ಬಿಟ್ಟಿರುವುದನ್ನು ಶಾಸನ ತಿಳಿಸುತ್ತದೆ. ಒಂದು ಶಾಸನ ಹಾಕಿಸ್ತಾನೆ. ರಾಜಸಿಂಗೇ ದೇವಸ್ಥಾನ, ರಾಜಸಿಂಗೇಶ್ವರ ದೇವಸ್ಥಾನ ಕಂಚಿಲೊಂದು ಇದೆ ಈ ದೇವಸ್ಥಾನ, ನಾ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿ. ಆ ದೇವಸ್ಥಾನನ ಗೆಲ್ತಾನೆ, ಲೂಟಿ ಮಾಡಲ್ಲ ಕಂಚಿನ. ನೋಡ್ತಾನೆ ಏನೇನು ಸಂಪತ್ತಿಟ್ಟಿದ್ದಾರೆ ಪಲ್ಲವರು ಅಂತ, ಎಲ್ಲ ಅವ್ರಿಗೆ ವಾಪಸ್ ಕೊಡ್ತಾನೆ ರೀ. ಅದು ಕನ್ನಡಿಗರು, ಅದು ಕನ್ನಡಿಗರು. ಕನ್ನಡಿಗರ ಕೈ ಕಸ್ತೂರಿ ನಿವಾಸದ ಕೈ ಕೊಟ್ಟು ಹೊರತು ಹೊತ್ತು ಎಲ್ಲಿಂದ ತಗೊಂಡು ಗೊತ್ತಿಲ್ಲ. ಇದು ಕನ್ನಡಿಗರು, ಈ ಭೂಮಿಯ ಯಜಮಾನರು ಕನ್ನಡಿಗರು. ನಾವು ಈ ಭೂಮಂಡಲದ ಯಜಮಾನರು ಕಣ್ರಿ, ನಾವು ಕನ್ನಡಿಗರು. ನೋಡ್ರಿ, ಪ್ರತಿ ಹೆಜ್ಜೆಯಲ್ಲಿ ನಾವು ಅದನ್ನು ಪ್ರೂವ್ ಮಾಡ್ತಾ ಬಂದಿದ್ದೀವಿ. ಎರಡನೇ ವಿಕ್ರಮಾದಿತ್ಯ ಕಂಚಿಯ ಪಲ್ಲವರನ್ನು ಹೊಸಕಿ ಕಂಚಿಯನ್ನ ಗೆದ್ದು ರಾಜಸಿಂಗೇಶ್ವರ ದೇವಸ್ಥಾನದ ಸಮಸ್ತ ಆಸ್ತಿಯನ್ನ ವಾಪಸ್ ದೇವರಿಗೆ ದತ್ತಿಗೆ ಬಿಡ್ತಾನೆ. ನಮಗ್ ಬೇಡ, ನೀವೇ ಇಟ್ಕೊಳ್ರಿ ಅಂತಾನೆ. ಅದು ಕನ್ನಡಿಗ ಅಂದ್ರೆ ಅರ್ಥ ಆಯ್ತಾ? ಬರೀ ಕನ್ನಡ ಮಾತಾಡೋ ಒಂದು ಕನ್ನಡಿಗ ಅಲ್ಲ, ಕನ್ನಡಿಗರಿಗೆ ಈ ಸಿಗ್ನೇಚರ್ ಸ್ಟೈಲ್ ಇದೆ. ನಾವು ದಯಾಪರರು, ಹೃದಯ ವೈಶಾಲ್ಯತೆ ಉಳ್ಳವರು, ನೀರು ಕೇಳಿದ್ರೆ ಮಜ್ಜಿಗೆ ಕೊಡೋರು ನಾವು ಕನ್ನಡಿಗರು. ಅದನ್ನ ವಿಕ್ರಮಾದಿತ್ಯ 655ರಲ್ಲೇ ಪ್ರೂವ್ ಮಾಡಿದಾನ್ರಿ, ಇವತ್ತು 1500 ವರ್ಷದ ಕೆಳಗೆ. ಹೆಂಗೆ ಇದು ಕನ್ನಡದ ತಮಿಳುನಾಡಿನಲ್ಲಿ ಹಾಕಿಸಿದ ಮೊದಲ ಶಾಸನ. ಕನ್ನಡದ ಮೊದಲ ಶಾಸನ ತಮಿಳುನಾಡಿನಲ್ಲಿ 1500 ವರ್ಷಗಳಿಂದ ಇದೆ. ನೀವು ಕಂಚಿಗೆ ಹೋದಾಗ ಈ ರಾಜಸಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಕನ್ನಡ ಶಾಸನನ ನೋಡಿ ಕಣ್ಣು ಗೊತ್ಕೋಬೇಕು. ಕಣ್ಣಿಗೆ ಅರ್ಶಿನ ಕುಂಕುಮ ಹಾಕಿ ಅದಕ್ಕೊಂದು ಶೂ ಹಾಕ್ರಿ. ನಮ್ಮ ವಿಕ್ರಮಾದಿತ್ಯ, ನಾವು ಗೆದ್ದ ನಾಡು ಕಂಚಿ, ನಮ್ಮ ಆಡಳಿತದಲ್ಲಿದ್ದಂಥ ನಾಡು ಕಂಚಿ, ನಮ್ಮ ಅಧಿಪತ್ಯದಲ್ಲಿದ್ದಂಥ ನಾಡು ಕಂಚಿ. ಇವತ್ತು ಕಂಚಿ ಉಳ್ಕೊಂಡಿರೋದಕ್ಕೆ ನಾವು ಕನ್ನಡಿಗರ ಕಾರಣ. ಇಲ್ಲ ಅಂದ್ರೆ ನಾವು ಲೂಟಿ ಮಾಡಿದ್ರೆ ಇವತ್ತು ಬಾದಾಮಿ ಹೇಗೆ ಹಾಳು ಬಿದ್ದೋಗಿದೆಯೋ ಹಾಗೆ ಕಂಚಿ ಹಾಳು ಸುರಿಯುತ್ತಿತ್ತು.
ನಾವು ಕನ್ನಡಿಗರ ಹೃದಯ ವೈಶಾಲ್ಯತೆಗೆ ಕಂಚಿಯ ದೇವಸ್ಥಾನಗಳಿನ್ನು ಉಳ್ಕೊಂಡಿದೆ. ಹೆಂಗೆ ಅಲ್ವೇನ್ರಿ? ರೋಮಾಂಚನ ಆಗುತ್ತೆ ಅಲ್ವಾ? ಕನ್ನಡಿಗರ ಹೃದಯ ವೈಶಾಲ್ಯ, ಕನ್ನಡಿಗರ ಶೌರ್ಯ, ಕನ್ನಡಿಗರ ಕ್ಷಾತ್ರ, ಕನ್ನಡಿಗರ ವೈಭವ, ಕನ್ನಡಿಗರ ವೀರತ್ವ ಪ್ರತಿಯೊಂದನ್ನು ಹೆಂಗ್ ಬರೆದಿದ್ದಾರೆ ನೋಡ್ರಿ, ಹೆಂಗ್ ಬರ್ದಿದ್ದಾರೆ. ಇದೆಲ್ಲ ಪುಸ್ತಕ ನೀವು ಇಟ್ಕೊಂಡು ದಿನಾ ಓದ್ಬೇಕು ನೀವು. ಇದೆಲ್ಲ ಭಗವದ್ಗೀತೆ ಇದ್ದಂಗೆ ಕನ್ನಡಿಗರಿಗೆ. ಇವೆಲ್ಲ ಕನ್ನಡಿಗರ ಮನೇಲಿ ಇರಬೇಕಾದಂಥ ಪುಸ್ತಕಗಳಿವೆಲ್ಲ ಅಲ್ವೇನ್ರಿ? ಪುಸ್ತಕನ ಕಂಡು ಗೊತ್ಕೋಬೇಕು ನಾವು ಅಲ್ವಾ? ಇದು ನಿಮಗೆ ಇದು ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಈ ಪುಸ್ತಕ ನಿಮ್ಮಲ್ಲಿ ಇರಲೇಬೇಕಾದಂಥದ್ದು. ತಮಿಳುನಾಡಿನ ಕನ್ನಡ ಶಾಸನಗಳು ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾರ್ಯಾರು ಶಾಸನ ಹಾಕ್ಸಿದ್ರು, ಮೈಸೂರು ಒಡೆಯರ್ ಎಲ್ಲ ಹಾಕ್ಸಿದ್ರು, ಬಹಳ ತುಂಬಾ ಸೊಗಸಾಗಿದೆ ಇದು. ಮುಂದಕ್ಕೆ ಬರ್ತಾ ಬರ್ತಾ ಹೇಳ್ತೀನಿ. ಇದೀಗ ವಾಪಸ್ ವಿಜಯನಗರಕ್ಕೆ ಬರೋಣ. ಸಾಳುವ ನರಸಿಂಹನ ಅಭ್ಯುದಯ. ಸಾಳುವ ನರಸಿಂಹರಾಯ 1459ರಿಂದ 85ರವರೆಗೆ ಆಳ್ದ. ಸಾಳುವ ನರಸಿಂಹರಾಯ ಯಾರು, ಸಾಳುವರು ಹೆಂಗ್ ಬಂದ್ರು, ಇದನ್ನೆಲ್ಲ ಈಗ ಇವತ್ತು ನೋಡ್ತಾ ಹೋಗೋಣ. ನಾಯಕರಿದ್ದು ಅನಾಯಕವಾದಂಥ ಈ ಪರಿಸ್ಥಿತಿಯನ್ನು ದೂರದರ್ಶಿಯಾದ ಒಬ್ಬ ನಾಯಕನು ಮೊದಲಿಂದಲೂ ಸೂಕ್ಷ್ಮವಾಗಿ ನಿರೀಕ್ಷಿಸುತ್ತಲಿದ್ದ. ನಾಯಕನಿದ್ದು ಅನಾಯಕವಾದಂಥ ಪರಿಸ್ಥಿತಿ ಯಾವ್ದ್ರಿ? ನಾನು ಶನಿವಾರ ಹೇಳಲಿಲ್ಲ, ಮಲ್ಲಿಕಾರ್ಜುನ ರಾಯನ್ನ ಸೋಲಿಸಿ ಅವನ್ನ ಓಡಿಸಿ ಅವನು ರಾಜ್ಯಭ್ರಷ್ಟನಾಗಿ ಅಳೆಯುತ್ತಾ ಈ ವಿರೂಪಾಕ್ಷರಾಯ ಬಂದು ಅವನು ಹೀನಾಯವಾಗಿ ತನ್ನ ಸಂಗಮ ವಂಶವನ್ನ ಕೊನೆಗಾಣಿಸಿದ್ದನ್ನ ನಾನು ನಿಮ್ಗೆ ಶನಿವಾರ ಹೇಳಿದ್ದೀನಲ್ಲ. ಇಂಥ ಹೀನಾಯ ಪರಿಸ್ಥಿತಿಯನ್ನೆಲ್ಲ ಒಬ್ಬ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ. ಬಹುಕಾಲ ಮುಳುಬಾಗಿಲು ಪ್ರಾಂತ್ಯದ ಅಧಿಕಾರಿಯಾಗಿದ್ದ ಸಾಳುವ ನರಸಿಂಗರಾಯನು ದಿನ ದಿನಕ್ಕೆ ತನ್ನ ಶಕ್ತಿಯನ್ನು ಬೆಳೆಸಿಕೊಳ್ಳುತ್ತಾ ಆ ಪ್ರದೇಶದಲ್ಲಿ ತನ್ನ ಅಧಿಕಾರವನ್ನು ಸ್ಥಿರಪಡಿಸಿಕೊಂಡ. ಮುಳುಬಾಗಿಲಲ್ಲಿ ಕೂತ್ಕೊಂಡು ವಿಜಯನಗರದ ಅವಸಾನವನ್ನು ನೋಡ್ತಾ ಇದ್ದ. ಸಂಗಮ ವಂಶ ನೋಡಪ್ಪ ಹೇಗೆ ಏನು ಏನು ಇಳಿದು ಹೋಗ್ತಾ ಇದೆ, ಅಧೋಗತಿಗೆ ಹೋಗ್ತಾ ಇದೆ, ಡಿಮಿನೈಸ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದ. ಮೈಮರೆತ ಮಲ್ಲಿಕಾರ್ಜುನ ರಾಯನಿಗೆ ಆತನ ಪ್ರಭಾವದ ಶಕೆಯು ತಾಗಲಾರಂಭಿಸಿತು. ಮೈಮರೆತ್ಬಿಟ್ಟಿದ್ದ ಮಲ್ಲಿಕಾರ್ಜುನ ರಾಯ ಸಂಗಮ ವಂಶದ ಕೊನೆಯ ದೊರೆಗೆ ಸುಖದಲ್ಲಿ ಲೋಲುಪ್ತನಾಗಿ ಎಲ್ಲ ಮೈಮರೆತಿದ್ದಾಗ ಸಾಳುವ ನರಸಿಂಗರಾಯನ ಅಭ್ಯುದಯ, ಅದರ ಬಿಸಿ ಅವನು ತಾಕಲಾರಂಭಿಸಿತು. ವೃದ್ಧಿಂಗತನಾಗುತ್ತಿರುವ ಆತನ ರಾಜಕಾರ್ಯವನ್ನು ಕುರಿತು ವಿಚಾರಿಸಲು ಮಲ್ಲಿಕಾರ್ಜುನ ರಾಯ ತನ್ನ ಮಂತ್ರಿಯೊಡನೆ ಪೆನುಕೊಂಡೆಯವರೆಗೆ ನಡೆದು ಹೋಗಬೇಕಾಯಿತು. ಅಂಡರ್ಲೈನ್, ನಡೆದು ಹೋಗಬೇಕಾಯಿತು. ಎಲ್ಲಿಂದ? ಹಂಪಿಯಿಂದ ಪೆನುಕೊಂಡೆಯವರೆಗೆ ನಡೆದು ಹೋಗಬೇಕಾಯಿತು 1459ರಲ್ಲಿ. ಆತನ ರಾಜಕಾರ್ಯವನ್ನು ಕುರಿತು ವಿಚಾರಿಸಲು ಮಲ್ಲಿಕಾರ್ಜುನ ರಾಯನು ತನ್ನ ಮಂತ್ರಿಯೊಡನೆ ಪೆನುಕೊಂಡೆಯವರೆಗೆ ಹೋಗ್ಬೇಕಾಯ್ತು. ಈ ಮುಂದೆ ಹೆಚ್ಚು ಹೆಚ್ಚು ಸ್ವಾತಂತ್ರ್ಯದಿಂದ ಸ್ವಸಾಮರ್ಥ್ಯವನ್ನು ಒಲಿಸಿಕೊಳ್ಳುತ್ತಿರುವ ಆತನು ಒಮ್ಮೆ ಮಹಾಮಂಡಲೇಶ್ವರ, ಇನ್ನೊಮ್ಮೆ ಮಹಾರಸು, ಮತ್ತೊಮ್ಮೆ ಮಹಾರಾಯ, ಮಗದೊಮ್ಮೆ ಪೃಥ್ವೀವಲ್ಲಭ ಮುಂತಾದ ಅರ್ಥಪೂರ್ಣ ಬಿರುದುಗಳನ್ನು ಧರಿಸುತ್ತಾ ಸಾಮ್ರಾಜ್ಯದ ಆಡಳಿತದಲ್ಲಿ ತನ್ನ ಪ್ರಸ್ಥವನ್ನ ಬೆಳೆಸಿದನು. ಯಾರು ಅಂದ್ರೆ ಸಾಳುವ ನರಸಿಂಹರಾಯ.
ಈ ರೀತಿಯಾಗಿ ಆಚರಿಸಿದ 20-25 ವರ್ಷಗಳ ಸಾಧನೆಯಿಂದ ವಿಜಯನಗರದ ಅಧಿಕಾರ ಸೂತ್ರಗಳು ಆತನ ಕೈಯಲ್ಲಿ ಬಂದವು. ಅಫ್ಕೋರ್ಸ್ ಹಿಂಗೆ ಅಧಿಕಾರ ತಗೊಳ್ತಾ ಇದ್ದಾಗೆಲ್ಲ ಹಿಂಗೆ ಒಂದ್ ಕಡೆ ಡಿಮಿನಿಷ್ ಆದ ತಕ್ಷಣ ಇನ್ನೊಬ್ಬ ಕೈಗೆತ್ಕೊಂಡ ಅನ್ನೋದೇ ನಮ್ಮೆಲ್ಲರ ಅದೃಷ್ಟ ಕಣ್ರಿ. ವಿಜಯನಗರ ಅವತ್ತೇ ಪತನ ಆಗೋಗ್ಬೇಕಾಯ್ತಲ್ಲ 1459ರಲ್ಲೇ. ಆಗ ಯಶಸ್ವಿಯಾಗಿ ಸಾಳುವ ನರಸಿಂಹರಾಯ ಅದನ್ನ ಪುನಃ ಮೇಲೆತ್ಕೊಂಡ. ವಿಜಯನಗರದ ಅಧಿಕಾರ ಸೂತ್ರಗಳು ಆತನ ಕೈಯಲ್ಲಿ ಬಂದವು. 1485ರಲ್ಲಿ ವಿರೂಪಾಕ್ಷನು ಹೆಸರಿಗಷ್ಟೇ ರಾಜನು. ಕೊನೆಯ ರಾಜ ವಿರೂಪಾಕ್ಷರಾಯ ಹೆಸರಿಗಷ್ಟೇ ರಾಜನು. ನಿಜವಾದ ರಾಜರು ಸಾಳುವ ನರಸಿಂಹನೇ ನಿಜವಾದ ರಾಜ್ಯ ಸೂತ್ರಧಾರನಾಗಿದ್ದನು. ಶ್ಯಾಡೋ ಕಿಂಗ್, ಸಂಪೂರ್ಣವಾಗಿ ಅಧಿಕಾರ ತನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟಿದ್ದ. ಇದೇ ವಿರೂಪಾಕ್ಷನ ಆಳ್ವಿಕೆಯ ಕೊನೆಯ ವರ್ಷ 1485ಕ್ಕೆ ಒಂದು ಮುಗೀತು. ಈಗ ಪೂರ್ಣ ಪ್ರಭಾವಶಾಲಿಯಾದ ವೀರ ನರಸಿಂಹನು, ಅಂದ್ರೆ ಸಾಳುವ ವೀರ ನರಸಿಂಹನು ಕಡೆಯ ಮೆಟ್ಟಿಲನ್ನು ಏರಲು ನಿಶ್ಚಯಿಸಿದನು. ವಿಜಯಿಯಾದ ಆತನ ಸೈನ್ಯವು ವಿಜಯನಗರದ ರಾಜಧಾನಿಯನ್ನು ಹೊಕ್ಕಿತು. ಹೇಡಿಯೂ ಬಂಧುದ್ರೋಹಿಯೂ ಸಾಮ್ರಾಜ್ಯ ಕಂಟಕನೂ ಆದ ವಿರೂಪಾಕ್ಷರಾಯನು ಸಿಂಹಾಸನವನ್ನು ರಾಜಧಾನಿಯನ್ನು ಬಿಟ್ಟು ಪಲಾಯನ ಮಾಡಿದನು. ನೋಡ್ರಿ, ಹೇಡಿಯೂ ಬಂಧುದ್ರೋಹಿಯೂ ಸ್ವಂತದವರನ್ನೇ ಮುಗ್ಸೋಕ್ ನೋಡಿದಂಥವನು ವಿರೂಪಾಕ್ಷರಾಯ. ಹಾಗಾಗಿ ಅವನು ಹೇಡಿಯೂ ಬಂಧುದ್ರೋಹಿಯು ಸಾಮ್ರಾಜ್ಯ ಕಂಟಕನು. ಇಂಥವ್ರಿದ್ರೆ ಊರು ಬೆಳೆಯಲ್ಲ, ಮನೆಯೂ ಬೆಳೆಯಲ್ಲ. ಮನೆಯಲ್ಲಿ ಇಂತಿಂಥ ಒಬ್ಬೊಬ್ಬರು ಮಕ್ಕಳಿದ್ದು ಬಿಟ್ಟು ಇಡೀ ಮನೆಯೇ ಸರ್ವನಾಶ ಅಲ್ವಾ? ಹಂಗಾಗಿ ಹೇಡಿತನ ಇರಬಾರ್ದು. ಹೇಡಿಂಗೆ ಹಿರಿತನವನ್ನು ಕೊಡಬಾರ್ದು ಅಂತ ಸರ್ವಜ್ಞನೇ ಹೇಳಿದಾನೆ. ಹೇಡಿಂಗೆ ಹಿರಿತನವನ್ನು ಕೊಡಬಾರ್ದು, ಕೇಡಿಂಗೆ ಗುರುತನ ಅಂತ ಬಹಳ ಬಹಳ ಚೆನ್ನಾಗಿ ಹೇಳಿದ್ದಾನೆ. ಹೇಡಿಂಗೆ ಹಿರಿತನ ಕೊಟ್ಟರೆ ಹಿಂಗೆ ಆಗೋದು. ಹೇಡಿಂಗೆ ಹಿರಿತನ ಕೊಡಬಾರ್ದು. ಬಂಧುದ್ರೋಹಿಯು ಸಾಮ್ರಾಜ್ಯ ಕಂಟಕನೂ ಆದ ವಿರೂಪಾಕ್ಷನು ಸಿಂಹಾಸನವನ್ನು ರಾಜಧಾನಿಯನ್ನು ಬಿಟ್ಟು ಪಲಾಯನ ಮಾಡಿದನು. ನರಸಿಂಹರಾಯನು ವಿಜಯನಗರದ ರತ್ನ ಸಿಂಹಾಸನದ ಮೇಲೆ ವಿರಾಜಮಾನನಾದನು. 1485ರಲ್ಲಿ ಸಾಳುವ ನರಸಿಂಹರಾಯ ಸಾಳುವ ವಂಶದ ಮೊದಲ ದೊರೆಯಾಗಿ ವಿಜಯನಗರ ಸಿಂಹಾಸನವನ್ನು ಅಲಂಕರಿಸ್ತಾನೆ. ಪದಚ್ಯುತನಾದ ವಿರೂಪಾಕ್ಷನು ತನ್ನ ಅಧಿಕಾರವನ್ನು ಹೇಳುತ್ತಾ ಮುಂದೆ 7-8 ವರ್ಷದೊಳಗೆ ಬಾರ್ಕೂರಿನಲ್ಲಿ ಬಾರ್ಕೂರು ರಾಜ್ಯ ಅಂದ್ರೆ ಇವತ್ತು ಮಂಗಳೂರಲ್ಲಿ ಇದೆಯಲ್ಲ ಬಾರ್ಕೂರು, ಅಲ್ಲಿ ಬಾಳ್ತಾನೆ. ಆಯ್ತಾ? ಈ ಮಲ್ಲಿಕಾರ್ಜುನ ರಾಯ ಅಂತ ಒಬ್ಬ ಮುಂಚೆ ವಿರೂಪಾಕ್ಷನಿಗೆ, ಅವನಿಗೆ 6 ಜನ ಮಕ್ಕಳು. ನಾಲ್ಕನೆಯ ವಿರೂಪಾಕ್ಷ, ನಾಲ್ಕನೆಯ ದೇವರಾಯ, ರಾಜಶೇಖರ, ನಂಜರಾಜ, ಪರ್ವತರಾಯ, ದೇಪಣ್ಣ ಒಡೆಯ. ಇವರೆಲ್ಲ ನರಸಿಂಹರಾಯನ ಕೈ ಕೆಳಗಡೆ. ಇನ್ನೇನ್ರಿ ಮಾಡ್ತಾರೆ? ಸಾಳುವ ವಂಶ ಮೇಲ್ ಬಂದ್ಬಿಡ್ತು. ಈಗ ಸಾಳುವ ವಂಶದ ದೊರೆ ನರಸಿಂಹರಾಯ, ಅವನ ಕೈ ಕೆಳಗಡೆ ಈ ಮೈಸೂರು ರಾಜ್ಯದಲ್ಲಿ ಅಧಿಕಾರಿಗಳಾಗಿ ಬಾಳಿದ್ರು. ನಮ್ಮ ಹಳೆ ಮೈಸೂರು ಸೀಮೆ ಈ ಕಡೆಗೆ ಬಂದ್ಬಿಟ್ರು. ಡೌನ್ ಲೈನ್ ಬಂದ್ಬಿಟ್ಟು ಡೌನ್ ಟೌನಿಗೆ ಬಂದು ಮೈಸೂರು ಕಡೆ ಎಲ್ಲ ಇದ್ದು ಇವರೆಲ್ಲ ಅಧಿಕಾರಿಗಳು. ಅಲ್ಲಲ್ಲಲ್ಲಿ ಒಂದು ಅಧಿಕಾರವನ್ನು ಸಣ್ಣ ಸಣ್ಣ ಪೋಸ್ಟ್ ಇಟ್ಕೊಂಡು ಸಾಯೋವರ್ಗಿದ್ರು. ಆಯ್ತಾ? ಈ ಮಲ್ಲಿಕಾರ್ಜುನನಿಗೆ ತಿಮ್ಮಣ್ಣ ದಂಡನಾಯಕನು ಕಾರ್ಯದಕ್ಷನಾದ ಮಂತ್ರಿಯಾಗಿದ್ದನು. ಸಂಗಮ ಮನೆತನದ ವಿರೂಪಾಕ್ಷನನ್ನ ತಳ್ಳಿ ವಿಜಯನಗರದ ಸಿಂಹಾಸನ ಮೇಲೆ ನರಸಿಂಹರಾಯ ಹೆಂಗ್ ಕೂತ್ಕೊಂಡ ಅಂತ ಈಗ ನಾವು ನೋಡಿದ್ವಿ, ಕೇಳಿದ್ರಿ ಈಗ ನೀವು.
ಸಾಳುವರು ಪುರಾತನವೂ ಪ್ರಸಿದ್ಧವಾದ ಕನ್ನಡದ ಮನೆತನ, ಸಂಪೂರ್ಣ ಕನ್ನಡದ ಮನೆತನ. ತಾವು ಯಾದವರು ಅಂತ ಇವರು ಹೇಳ್ಕೊಳ್ತಾರೆ. ವಂಕಿದೇವನು ಇವರ ಮನೆ ಮೂರು ಪುರುಷ. ಆತನ ಮಗನು ಗುಂಡನು, ಆತನು ಶೂರನಾಗಿದ್ದನು, ಕಲ್ಯಾಣಪುರದಲ್ಲಿ ಆಳ್ತಿದ್ದ. ಈ ಗುಂಡನ ಮಗ ಮಂಗಿ. ಆ ಮಂಗಿಯು ಬಹುಶ್ರುತನೂ ಸೂರನೂ ಸಾಹಸಿಯೂ ಆಗಿದ್ದನು. ವಿಜಯನಗರದ ಆರಂಭ ಕಾಲದಲ್ಲಿ ಮಹಮ್ಮದೀಯರ ನಡೆದ ಹೋರಾಟದಲ್ಲಿ ಇವನು ಪ್ರಾಮುಖ್ಯವಾಗಿ ಭಾಗವಹಿಸಿದ್ದನು. ಅಂದ್ರೆ ಇವ್ರ ಫೋರ್ ಫಾದರ್ಸ್ ಎಲ್ಲ ಸಂಗಮ್ ವಂಶ ಇದ್ದಾಗಲೇ ಅವ್ರಿಗೆ ಸಪೋರ್ಟರ್ಸ್ ಆಗಿದ್ರು. ಎಲ್ಲೋ ವೈಲ್ಡ್ ಎಂಟ್ರಿ ತಗೊಂಡು, ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ಇವ್ರು ಬಂದ್ಬಿಡ್ಲಿಲ್ಲ ಅಂತ ಇವನು ಹೇಳೋದು. ಹಂಗಾಗಿ ಸಾಳುವ ಮನೆತನವು ಮೂಲದಲ್ಲಿ ಉತ್ತರ ಕರ್ನಾಟಕಕ್ಕೆ ಸಂಬಂಧಿಸಿದುದಾಗಿದ್ದು, ಮಹಮ್ಮದೀಯರ ಆಘಾತದಿಂದ ದಕ್ಷಿಣಕ್ಕೆ ಪ್ರಯಾಣ ಮಾಡಿ ಸಂಗಮ ಪುತ್ರರಿಗೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಲ್ಲಿ ನೆರವಾಯಿತು ಎಂದು ತಿಳಿಯುತ್ತದೆ. ಅರ್ಥ ಆಯ್ತಾ ಈಗ ನಿಮ್ಗೆ? ಅವಾಗ್ಲಿಂದನೇ ಮಂಗಿರಾಜನು ಪ್ರತಾಪವನ್ನು ಮೆರೆಸಿ ಕಠಾರಿ ಸಾಳುವ ಅಂತ ಬಿರುದು ತಕೊಂಡಿದ್ದ ಆಗ್ಲೇನೆ. ಮಹಮ್ಮದೀಯರ ಮೇಲೆ ಹೋರಾಟ ಅಂತ ನಾನೀಗ ಹಕ್ಕ ಬುಕ್ಕರ ಕೈ ವರ್ಣನೆ ಮಾಡ್ತಾ ಇದ್ನಲ್ಲ ನಾನು ಇನಿಷಿಯಲ್ ಸ್ಟೇಜ್ ಅಲ್ಲಿ, ಅವಾಗ ಇವನು ಒಬ್ಬ ಅದ್ರಲ್ಲಿ ಇದ್ದ, ಸೇನಾಧಿಕಾರಿಯಾಗಿದ್ದ ಇವನು. ಅವನು ಕಠಾರಿ ಸಾಳುವ ಅಂತ ಅವನು ಬಿರುದೇ ಇತ್ತು ಅಂದ್ರೆ ಲೆಕ್ಕ ಹಾಕ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಆಳ್ತಾ ಇದ್ದ. ಈತನು ವೀರಕಂಪಣ್ಣನ ಸೇನಾಧಿಪತಿಯಾಗಿ, ನೋಡಿ ನಾನು ಹೇಳಿದೆ ಅಲ್ಲೇ ಬಂತು, ವೀರಕಂಪಣ ಕುಮಾರ ಕಂಪಣ್ಣನಿಗೆ ಸೇನಾಧಿಪತಿಯಾಗಿ ಕಂಚಿ ಮಧುರೆ ದಂಡಯಾತ್ರೆಯಲ್ಲಿ ಅವನಿಗೆ ಬಹಳವಾಗಿ ನೆರವಾದನು. ನೋಡಿದ್ರ ಕನೆಕ್ಷನ್ ಈಗ? ಸೊ ಯಾರು ಎಲ್ಲಿಂದನೂ ಬಂದ್ಬಿಡಲ್ಲ ರೀ, ಅಲ್ಲಲ್ಲೇ ಇರ್ತಾರೆ ಇವರು. ನೋಡಿ, ಇವರು ಅವರ ಅವರ ತಾಕತ್ತಿನಿಂದ ಮೇಲ್ ಬರ್ತಾರೆ, ಸ್ವಸಾಮರ್ಥ್ಯದಿಂದ, ತಾಕತ್ತಿನಿಂದ, ಟ್ಯಾಲೆಂಟಿನಿಂದ, ವಿರೂಪಾಕ್ಷನ ಅನುಗ್ರಹದಿಂದ. ಆಯ್ತಾ? ಮಂಗಿರಾಜನ ಮೊಮ್ಮಗನಾದ ತಿಪ್ಪರಾಜನು ಇದೇ ಇಮ್ಮಡಿ ದೇವರಾಯನ ತಂಗಿಯನ್ನು ಮದುವೆಯಾಗಿದ್ದ. ಅಲ್ಲಿ ರಿಲೇಷನ್ನು ಆಗೋಗಿದ್ರು. ಎರಡನೇ ದೇವರಾಯ, ಪ್ರೌಢ ದೇವರಾಯನ ನಾನು ಹೇಳ್ತೀನಲ್ಲ, ಅವನ ತಂಗಿ ಇವನು ಮದುವೆ ಆಗಿದ್ದ. ಸೊ ಇವರೆಲ್ಲ ಇಲ್ಲೇ ಇರ್ತಾರಲ್ಲ. ಸಂಗಮ ಮನೆತನ ಇವರೆಲ್ಲ ಏನು ಸಂಗಮ ಮನೆತನ ಮಲ್ಲಿಕಾರ್ಜುನ ವಿರೂಪಾಕ್ಷರ ಆಳ್ವಿಕೆಯಲ್ಲಿ ನಿರ್ಬಲತೆ ಉಂಟಾಯಿತು ಅಂತ ನಮ್ಗೆ ಗೊತ್ತಾಗಿದೆ. ಸಾಮ್ರಾಜ್ಯ ನಿಷ್ಠೆ ಶಿಥಿಲವಾಯಿತು, ಪಂಗಡಗಳು ಪಂಗಡಗಳೆಲ್ಲ ಮೇಲೆತ್ತಿ ಬರೋ ಥರ ಆಯ್ತಾಯ್ತು. ಈ ತರ ಇದ್ದ, ಈ ತರ ಆಗದೇ ಇದ್ರೆ ಅಂದ್ರೆ ನೋಡ್ರಿ, ಸಾಮ್ರಾಜ್ಯದ ಈ ವಿಷಮ ಸ್ಥಿತಿಯಲ್ಲಿ ಬಲಿಷ್ಠವೂ ಸುಯಂತ್ರಿತವೋ ಪ್ರಭುತ್ವವು ಸ್ಥಾಪನೆ ಆಗದಿದ್ದರೆ ಸಾಮ್ರಾಜ್ಯಕ್ಕೆ ಉಳಿಗಾಲವಿಲ್ಲವೆಂದನ್ನು ಸಾಮ್ರಾಜ್ಯದ ಏಕನಿಷ್ಠ ಸೇವಕನಾದ ನರಸಿಂಹನು ಕಂಡುಕೊಂಡನು. ಇದು ನೋಡ್ತಾ ಇದ್ದಂಥ ಸಾಳುವ ನರಸಿಂಹರಾಯ ಈ ಸಾಮ್ರಾಜ್ಯದಲ್ಲಿ ಸರಿಯಾದ ನಾಯಕ ನಿಲ್ಲದೆ ಇದ್ರೆ ಇದು ಉಳಿಗಾಲವಿಲ್ಲ ಅಂತ ಕಂಡುಕೊಂಡನು. ತೇಜಸ್ವಿಯೂ ದೂರದರ್ಶಿಯೂ ಆದ ಆತನು ಈ ಸುಸಂಧಿಯಲ್ಲಿ ತಾನು ಮುಂದುವರೆದರೆ ತನ್ನಿಂದ ಸಾಮ್ರಾಜ್ಯ ಸೇವೆಯಾಗುವುದಲ್ಲದೆ ಸ್ವಹಿತವೂ ಆಗುವುದೆಂದು ಬಗೆದನು. ಅಲ್ವಾ? ದೂರದರ್ಶಿ ಬಹಳ ಇಂಪಾರ್ಟೆಂಟು. ತೇಜಸ್ವಿ ಮತ್ತು ದೂರದರ್ಶಿ ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಸೊ ಈ ಟೈಮಲ್ಲಿ ನಾನು ಆಕ್ಷನ್ ತಗೊಳ್ದೇ ಇದ್ರೆ ಸಾಮ್ರಾಜ್ಯನೂ ಹೊರಟೋಗುತ್ತೆ, ನಾನು ಉದ್ಧಾರ ಆಗಲ್ಲ ಅಂತೇಳಿ ಏನೋ ಡಿಸೈಡ್ ಮಾಡ್ತಾನೆ, ನಾನು ತಗೋಬೇಕು ಇದನ್ನ, ಅಧಿಕಾರ ನಾನು ತಗೋಬೇಕು ಅಂತ. ಈ ಸಂಕಲ್ಪದ ಕುರುಹುಗಳು 1456ರಿಂದ, ನಾನು ಹೇಳಿದ್ನಲ್ಲ, 1456ರಿಂದ ಪ್ರಕಟಗೊಳ್ಳತೊಡಗಿದವು. ಈತನು ಮುಳುಬಾಗ್ಲು, ಪೆನಕೊಂಡ, ಚಂದ್ರಗಿರಿ ಇಲ್ಲೆಲ್ಲ ರಾಜ್ಯಾಧಿಕಾರಿ ಆಗಿದ್ದಾಗ ತನ್ನ ಪ್ರಭಾವದಿಂದಲೂ ಜನಸಂಗ್ರಾಹಕ ಗುಣದಿಂದಲೂ ತನ್ನ ಶಕ್ತಿಯನ್ನು ಅಧಿಕಾರವನ್ನು ಬೆಳೆಸಿಕೊಂಡನು. ಜನಸಂಗ್ರಾಹಕ ಅನ್ನೋದು ಪದ ನೋಡ್ರಿ, ಹೊಸ ಪದ. ಜನಸಂಗ್ರಾಹಕ ಅಂದ್ರೇನು? ಜನೋಪಕಾರಿ, ಜನಪ್ರಿಯ, ಪಾಪ್ಯುಲರ್ ಅಂತ, ಜನಸಂಗ್ರಾಹಕ, ಸಂಘಟಕ ಅಂತೀವಲ್ಲ ಈಗ ನಾವು, ಸಂಘಟನಾ ಶಕ್ತಿ. ಹೋದ ಕಡೆ ಜನ ಮುತ್ಕೊಳ್ಳೋರು, ಸಾಳುವ ನರಸಿಂಹರಾಯನ ಮುತ್ಕೊಳ್ಳೋರು ಜನ. ಅಷ್ಟು ಜನರ ಮೇಲೆ ವಾತ್ಸಲ್ಯ ಇಟ್ಟಿದ್ದ, ಜನರು ಅವನ ಮೇಲೆ ಅಷ್ಟೇ ಇಷ್ಟಪಡ್ತಾ ಇದ್ರು. ಹಾಗಾಗಿ ಅವನು ಜನಸಂಗ್ರಾಹಕ. ಬರುಬರುತ್ತಾ ಈತನು ಹೆಚ್ಚು ಕಡಿಮೆ ಸ್ವತಂತ್ರನಾದ ಅರಸನಂತೆಯೇ ವರ್ತಿಸತೊಡಗಿದನು. ಇಷ್ಟಾದರೂ ಈ ಅರಾಜಕತೆಯ ದುಂದುಗಾರಿಕೆಯಲ್ಲಿ ಇವನನ್ನು ತಡೆಯುವ ಧೈರ್ಯವೂ ಯಾರಿಗೂ ಇರಲಿಲ್ಲ. ಯಾಕೆಂದ್ರೆ ಇಡೀ ದೇಶವೇ, ಅಂದ್ರೆ ವಿಜಯನಗರ ಸಾಮ್ರಾಜ್ಯವೇ ಅರಾಜಕತೆಯಲ್ಲಿತ್ತು ಆಗ. ಇವನು ಬೆಳೀತಾ ಇದ್ದಾಗ ಇವನನ್ನು ತಡೆಯೋರು ಯಾರಿದ್ದಾರೆ? ನರಸಿಂಹರಾಯನ ಯಾರು, ನರಸಿಂಹರಾಯನ ತಡೆಯೋರು ಯಾರಿದ್ದಾರೆ? ಯಾರು ತಡೆಯೋರು ಇರಲಿಲ್ಲ. ಈ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ಒಂದು ದಾರುಣ ದುರ್ದಶೆಗೀಡಾಗಿತ್ತು. ಎಂಥವನಿಗೂ ಒಂದು ಕೇಡುಗಾಲ ಬಂದ್ಬಿಡುತ್ತೆ ರೀ, ಅವನು ಎಂಥವನೇ ಆಗಿರ್ಬೋದು ಅಲ್ವಾ? ನೀನೇನ್ ದೊಡ್ಡ ಮಹಾರಾಜನ ಅಂತೀವಲ್ಲ, ಅಂತ ಮಹಾರಾಜನಿಗೂ ಕೇಡುಗಾಲ ಬಂದ್ಬಿಡುತ್ತೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಕೇಡುಗಾಲ ಬಂದ್ಬಿಟ್ಟಿದೆ ಅನ್ಬೇಕಾರೆ ನಮ್ದು ನಿಮ್ದು ಏನ್ರಿ ಅಲ್ವಾ? ನಮ್ದು ನಿಮ್ದು ಏನ್ರಿ? ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಯ್ಯೋ ಹೋಯ್ತಲ್ಲ ಅಂತ ಸಂಕಟ ಪಡೋರ್ಗೆ, ಲೇ ಅಂತ ವಿಜಯನಗರ ಸಾಮ್ರಾಜ್ಯವೇ ಮಣ್ಣಾಗಿ ಹಾಳು ಹಂಪೆ ಆಗೋಯ್ತು ಗುರು, ಯಾಕೆ ಇಷ್ಟು ಸಣ್ಣದಕ್ಕೆ ಯೋಚನೆ ಮಾಡ್ತೀಯ, ಮುಂದಕ್ಕೆ ನೋಡು ಅಂತ ನಾನು ಸ್ನೇಹಿತರು ಅವರು ಇವ್ರಿಗೆ ಸ್ವಲ್ಪ ಧೈರ್ಯ ಕೊಡ್ತಾ ಇರ್ತೀನಿ ಅಲ್ವಾ? ಸೊ ಇದು ಎಂಥ ಒಳ್ಳೆ ನಮ್ಮ ಒಂದು ಉಪಮಾನ ಅಂದ್ರೆ ನಾವು ಕೊಡ್ತೀವಿ ಎಕ್ಸಾಂಪಲ್ ಅನ್ನೋದಕ್ಕೆ. ಒಳಗೆ ಒಲವಿಲ್ಲ, ಹೊರಗೆ ಸುತ್ತಲೂ ಹಗೆಗಳು. ಇದು ಬಹಳ ಇಂಪಾರ್ಟೆಂಟು. ಒಳಗೆ ಬಲವಿಲ್ಲ, ಒಳಗೆ ಒಲವಿಲ್ಲ. ನಿಮ್ಗೆ ಯಾವಾಗಲೂ ಮನೆ ಗೆದ್ದು ಮಾರ್ ಗೆಲ್ದು ಅಂತಾರೆ ಈ ಗಾದೆ. ಮನೆ ಗೆಲ್ಬೇಕು, ಒಳಗಡೆ ಚೆನ್ನಾಗಿ ಇಟ್ಕೋಬೇಕು, ಒಲವಿಟ್ಕೋಬೇಕು, ಬಲ ಇಟ್ಕೋಬೇಕು. ಮನೆಯೊಳಗೆ ಒಲವಿಲ್ಲ, ಮನೆಯೊಳಗೆ ಬಲವಿಲ್ಲ, ಹೊರಗೆ ಸುತ್ತಲೂ ಹಗೆಗಳು. ಹೊರಗಿನ ಹಗೆಗಳು ಅಂದ್ರೆ ಹೊರಗಿನ ಶತ್ರುಗಳು ನಮ್ಗೆ ಸದಾ ಇರ್ತಾರೆ. ಅದು ಯಾವಾಗ ಅಟ್ಯಾಕ್ ಮಾಡ್ತಾರೆ ನಮ್ಮನ್ನ ಅಂದ್ರೆ ಒಳಗೆ ಒಲವಿಲ್ಲ, ಒಳಗೆ ಬಲವಿಲ್ಲ. ಇದು ನಮ್ಮ ದೇಹಕ್ಕೂ ಅನ್ವಯಿಸ್ಕೋಬಹುದು. ನಿನ್ ದೇಹದೊಳಗೆ ಸ್ಟ್ರೆಂತ್ ಇಲ್ಲ ಅಂದ್ರೆ ಅಟ್ಯಾಕ್ ನಿನಗೆ, ಶೀತ, ಜ್ವರ, ಕೆಮ್ಮು, ಇನ್ನೊಂದು ದಮ್ಮು ಬಂದು ನೀನು ಕೈಲಾಸ ಅಲ್ವಾ? ಒಳಗಡೆ ಚೆನ್ನಾಗಿರ್ಬೇಕು, ಸ್ಟ್ರೆಂತ್ ಆಗಿರ್ಬೇಕು, ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ರೆ ಹೊರಗಿನ ಹಗೆಗಳು ಯಾರು, ಬ್ಯಾಕ್ಟೀರಿಯಾಗಳು, ವೈರಸ್ಗಳು ನಿನ್ನನ್ನೇನು ಮಾಡ್ಲಾರವು, ಕರೋನಾ ಗಿರೋನಾ ಏನು ಮಾಡೋಕ್ಕಾಗಲ್ಲ ನಿನ್ನ. ಆದ್ರೆ ಒಳಗೆ ಒಲವಿಲ್ಲ, ಒಳಗೆ ಬಲವಿಲ್ಲ, ಎಲ್ಲ ಅಟ್ಯಾಕ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ. ಒಳಗೆ ಒಲವಿಲ್ಲ, ಹೊರಗೆ ಸುತ್ತಲೂ ಹಗೆಗಳು, ನೆರೆದು ಹುರಿದು ತಿನ್ನುತ್ತಿರುವ ಹೊಂಚಿನಲ್ಲಿರುವವರು ನಿನ್ನ ಹುರಿದು ತಿನ್ಬಿಡಕ್ಕೆ ರೆಡಿಯಾಗಿದ್ದಾರೆ. ಪಶ್ಚಿಮದಲ್ಲಿ ಗೋವೆ ಮತ್ತು ಬೆಳಗಾವಿ, ಈಶಾನ್ಯದಲ್ಲಿ ರಾಜಮಹೇಂದ್ರಿ ಮತ್ತು ಕೊಂಡಪಲ್ಲಿ ಎಲ್ಲ ಬಹುಮನಿಯ ಪಾಲಾದವು. ಇದೇ ಸಮಯ ಕಣ್ರಿ, ಯಾವಾಗ್ಲೂ ಅಷ್ಟೇ, ಯಾವಾಗ್ಲೂ ತಿಳ್ಕೊಳ್ಳಿ, ಒಂಚೂರು ವೀಕ್ ಆದ ಅಂದ್ರೆ ಎಲ್ಲ ಅಟ್ಯಾಕ್ ಮಾಡಿ ಕಿತ್ಕೊಂಡ್ಬಿಡವ್ರೆ. ಆಗ ಗೋವಾನೂ ಹೊರಟಾಯ್ತು, ಬೆಳಗಾವಿ ಹೊರಟಾಯ್ತು, ರಾಜಮಹೇಂದ್ರಿ ಹೊರಟಾಯ್ತು, ಕೊಂಡಪಲ್ಲಿ ಹೊರಟಾಯ್ತು, ಎಲ್ಲ ಬಹುಮನಿಗಳ ಪಾಲಾಗೋಯ್ತು. ಒರಿಸ್ಸಾದ ಕಪಿಲೇಶ್ವರ ಕಂಚಿಯವರೆಗೆ ನುಗ್ಗಿ ದೇಶವನ್ನ ಹಾಳು ಮಾಡ್ದ. ಇದನ್ನ ನಾನು ಹೋದ್ಸಲಿನೇ ನಿಮ್ಗೆ ಹೇಳಿದ್ದೀನಿ ಅಲ್ವಾ? ಕಂಚಿವರೆಗೆ ನುಗ್ಗಿ ಅದನ್ನ ಹಾಳು ಮಾಡ್ದ. ಪಾಂಡ್ಯರು ಮೇಲೆದ್ಕೊಂಡ್ ಬಂದ್ಬಿಟ್ರು ಆ ಕಡೆಯಿಂದ, ಕಂಚಿ ಕಳಚ್ಕೊಂಡು ಹೋಗ್ತಾ ಇತ್ತು. ಇಂಥದ್ದೆಲ್ಲ ಸಾಮ್ರಾಜ್ಯದ ಕಳಚಿ ಹೋಗುತ್ತಿರುವ ಸಾಮ್ರಾಜ್ಯದ ಅವಯವಗಳನ್ನು ಮತ್ತೆ ಒಂದುಗೂಡಿಸಿ ಸುಯಂತ್ರಿತವಾದ ರಾಜ್ಯ ಶಕ್ತಿಯನ್ನು ಸ್ಥಾಪಿಸಿ ಸಾಮ್ರಾಜ್ಯವನ್ನು ಉದ್ಧರಿಸಲು ಸಾಳುವ ನರಸಿಂಹರಾಯನು ಟೊಂಕ ಕಟ್ಟಿದನು.
ಇದ್ರ ಮೇಲೆ ನೀವೊಂದು ಪಿಕ್ಚರ್ ಮಾಡ್ಬೇಕು. ಸಾಳುವ ನರಸಿಂಗರಾಯ ಹೆಂಗಿರುತ್ತೆ? ವಿಜಯನಗರದ ಪತನ, ಆ ಪತನ ಆಗುವಂಥ ವಿಜಯನಗರವನ್ನು ತಡೆದು ನಿಲ್ಲಿಸಿದಂಥ ಹೀರೋ ಸಾಳುವ ನರಸಿಂಗರಾಯ ಹೆಂಗಿರುತ್ತೆ ರೀ? ಇಮ್ಯಾಜಿನ್ ಮಾಡ್ರಿ ಅಲ್ವೇನ್ರಿ? ಸಾಳುವ ನರಸಿಂಗ ಟೊಂಕ ಕಟ್ಟಿದನು. ಮಧುರೈ, ರಾಮೇಶ್ವರ, ಲಂಕೆಯವರೆಗೆ ದಂಡಯಾತ್ರೆಯನ್ನು ಮಾಡಿ ಆ ನಾಡಿನಲ್ಲಿ ನೆಲೆಸಿದ ತನ್ನ ಜ್ಞಾತಿ ಬಂಧುಗಳ ನೆರವಿನಿಂದ ದಕ್ಷಿಣ ಪ್ರಾಂತ್ಯವನ್ನು ಸ್ಥಿರಗೊಳಿಸಿದನು. ಅಲ್ಲಿಂದ ನರಸಿಂಹನು ಕಂಚಿಯವರೆಗೆ ಕೈಕಾಲು ಚಾಚಿದ ಒರಿಸ್ಸಾ ಬಹುಮನಿಯವರ ದಳಗಳನ್ನು ಹಿಮ್ಮೆಟ್ಟಿಸಿ ಉತ್ತರಕ್ಕೆ ಸಾಗಿ ಮಚಲಿಪಟ್ಟಣದವರೆಗಿನ ಕೋಟೆಗಳನ್ನು ವಶಪಡಿಸಿಕೊಂಡು ಆಂಧ್ರ ಪ್ರಾಂತ್ಯದಲ್ಲಿ ತನ್ನ ದರ್ಪವನ್ನು ಬೀರಿದನು. ಮಚಲಿಪಟ್ಟಣ ಬಹಳ ಹಿಂದೆ ನೀವು ಅದೆಲ್ಲ ಹೆಸರು ಕೇಳ್ತಾ ಇದ್ರಿ, ಮಚಲಿಪಟ್ಟಣ ಅಂತ ಆಂಧ್ರದಲ್ಲಿ. ಅಲ್ಲಿವರೆಗೂ ಹೋದ ಇವನು. ಲಂಕೆ ತನಕ ಹೋಗಿ, ಡೀಪ್ ಡೌನ್ ಸೌತ್ಗೆ ಹೋಗಿ, ಅಲ್ಲಿಂದ ವಾಪಸ್ ಮೇಲಕ್ಕೆ ಬಂದು ಆಂಧ್ರಾಗ ಹೋಗಿ, ಮಚಿಲಿಪಟ್ಟಣ ತನಕ ಹೋಗಿ ಎಲ್ಲಾ ಕಡೆನೂ ದಂಡಯಾತ್ರೆ ಮಾಡಿ ತನ್ನ ಗೆಲುವನ್ನು ಸ್ಥಿರಗೊಳಿಸಿ ವಿಜಯನಗರದ ಪತಾಕೆಯನ್ನು ಹಾರಿಸಿದನು ಸಾಳುವ ನರಸಿಂಗರಾಯ. ನೋಡ್ರಿ, the real heroes, the list of real heroes. Vijayanagara ಅಂದ್ರೆ ವೀರರ ಸಾಲು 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 ನಮ್ಮ ಕಣ್ಮುಂದೆ ಬರುತ್ತೆ ರೀ, ಅಲ್ವಾ? ಈ ಸಾಳುವ ನರಸಿಂಗರಾಯ ಅವನನ್ನ ನಾನು ತುಂಬಾ ಹೇಳಬೇಕಾಗಿದೆ. ಸಾಳುವ ನರಸಿಂಗರಾಯನ ಇನ್ನೊಂದು 5 ನಿಮಿಷ ಹೇಳ್ಬಿಟ್ಟು ಅವನನ್ನ ಮುಂದಕ್ಕೆ ತಗೊಳ್ತೀನಿ. ಈ ಸಮಯಕ್ಕೆ ಕೊಂಡಪಲ್ಲಿ ಪ್ರದೇಶದಲ್ಲಿ ಹಿಂದೂ ಮಹಮ್ಮದೀಯರಲ್ಲಿ ಹಡಾಹುಡಿ ನಡೆದಿತ್ತು. ಕೊಂಡಪಲ್ಲಿ ಪ್ರದೇಶದಲ್ಲಿ ಹಿಂದೂ ಮಹಮ್ಮದೀಯರು ಅಂದ್ರೆ ಬಹಮನೀಸ್ ವರ್ಸಸ್ ವಿಜಯನಗರ ಅಂತಾನೆ ಹೇಳ್ಬೋದು ನೀವು. ಅದು ನಡೆದಿತ್ತು. ಹಿಂದೂಗಳು ಬಹುಮನಿಯವರ ವಿರುದ್ಧವಾಗಿ ದೊಂಬಿಯನ್ನು ಹೂಡಿ ಒರಿಸ್ಸಾದ ಅರಮನೆಯ ನೆರವನ್ನು ಕೋರಿದರು. ಬಹುಮನಿಯ ಸುಲ್ತಾನನಾದ ಮಹಮ್ಮದ್ ಶಾ ಆ ಪ್ರದೇಶವನ್ನು ಎತ್ತಿ ಹಾಕುವ ಹಂಚಿಕೆಯಲ್ಲಿದ್ದನು. ಅಂದ್ರೆ ಕೊಂಡಪಲ್ಲಿನ ಹಾಕಿ ನುಂಗಾಕ್ಬಿಡವ ಅಂತ ರೆಡಿಯಾಗಿದ್ದ. ಅಷ್ಟರಲ್ಲಿ ಕರ್ನಾಟಕ, ಆಂಧ್ರ ಪ್ರಾಂತ್ಯಗಳನ್ನು ಪಳಗಿಸಿಕೊಂಡು ಉತ್ತರಕ್ಕೆ ಹಾರಿ ಬರುವ ನರಸಿಂಹನು ತನ್ನ ತುತ್ತಿಗೆ ಅಡ್ಡವಾದುದನ್ನು ಕಂಡ ಮಹಮ್ಮದ್ ಶಾ ಆತನನ್ನು ಹಣಿಯಲು ಹಾತೊರೆದನು. ಹೇಗಾದ್ರೂ ಮಾಡಿ ಸಾಳುವ ನರಸಿಂಹರಾಯನ್ ಮುಗಿಸ್ಬಿಡ್ಬೇಕಲ್ಲ ಅಂತ ಬಹುಮನಿಯ ಸುಲ್ತಾನ ಯಾರು ಮಹಮ್ಮದ್ ಶಾ ಅನ್ಕೋತಾ ಇದ್ದ. ಇವರ ನಡುವೆ ಯುದ್ಧವು ನಡೆಯಿತು. ಒಂದೆರಡು ಸಲ ನರಸಿಂಹನು ಮಚಲಿಪಟ್ಟಣದಿಂದ ಅವನನ್ನು ನೂಕಿದನು. ಮಹಮ್ಮದ್ ಶಾ ರಾಜಮಹೇಂದ್ರಿ ಕೊಂಡ ವೀಡುಗಳನ್ನು ಕಸಿದುಕೊಂಡನು. ಆದರೆ ನರಸಿಂಹನ ಮುಂದೆ ಮಹಮ್ಮದಿರ ಆಟಗಳು ನಡೆಯಲಿಲ್ಲ. ಅವರೆಲ್ಲರೂ ವಿಜಯನಗರ ಸಾಮ್ರಾಜ್ಯದಿಂದ ಸಂಪೂರ್ಣವಾಗಿ ಓಡಿಸಲ್ಪಟ್ಟರು. ನೋಡ್ರಿ, ಯಾರನ್ನು ಬಿಡಲಿಲ್ಲ ಅವನು. ಒರಿಸ್ಸಾದ ಕಪಿಲೇಶ್ವರನ್ನು ಬಿಡಲಿಲ್ಲ, ಬಹುಮನಿ ಸಾಮ್ರಾಜ್ಯ ಮೊಹಮ್ಮದ್ ಶಾನು ಬಿಡಲಿಲ್ಲ. ಯಾರು ಇವ್ರ ಮುಂದೆ, ಸಾಳುವ ನರಸಿಂಹರಾಯನ ಮುಂದೆ ಯಾರ ಆಟನೂ ನಡೀಲಿಲ್ಲ. ಎಲ್ಲರನ್ನು ಓಡಿಸ್ಬಿಟ್ಟು ವಿಜಯನಗರ ಸಾಮ್ರಾಜ್ಯ ಗಡಿಗಳನ್ನ ವಿಸ್ತರಿಸಿದ ಕೀರ್ತಿ ಸಾಳುವ ನರಸಿಂಹರಾಯನಿಗೆ ಸಲ್ಲುತ್ತೆ ಅಲ್ವಾ? ಈ ಒಂದು ಶುರು, ಇನ್ನು ಮುನ್ಮುಂದಕ್ಕಿದೆ, ನಾಳೆ ಹೇಳ್ತೀನಿ.